ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಅಬಕಾರಿ ಇಲಾಖೆ ಸಮಸ್ಯೆಗಳ ಬಗ್ಗೆ ಅಬಕಾರಿ ಸಚಿವ ಆರ್.ಬಿ thimmapur ಏನಂದ್ರು...! ಬೆಳಗಾವಿ ಜಿಲ್ಲೆಯ ಸುವರ್ಣಸೌಧ ಅಧಿವೇಶನ ಮುಕ್ತಾಯದ ಹಿನ್ನೆಲೆ ಅಬಕಾರಿ ಸಚಿವ ಆರ್.ಬಿ thimmapur ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ವಿವಿಧ ವಿಷಯಗಳ ಕುರಿತು ಮುಕ್ತವಾಗಿ ಸಂದರ್ಶನ ಮಾಡಿದರು.
ಸಾಕಷ್ಟು ಯಶಸ್ವಿಯಾಗಿ ಮುಕ್ತಾಯ ಇದೆ ಅಂತ ನಿರೀಕ್ಷೆ ಮಾಡ್ಬೋದು ಸರ್?
ಸರ್ಕಾರ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಬದ್ಧತೆಯನ್ನು ತೋರಿಸಿದೆ. ಹಲವಾರು ಘೋಷಣೆಗಳು ಮಾಡಿದೆ, ಇಂಡಸ್ಟ್ರಿಯಲ್ದು ಮತ್ತು ಪ್ರವಾಸೋದ್ಯಮ, ಹಲವಾರು ವಿಚಾರಗಳಲ್ಲಿ ಪಾಸಿಟಿವ್ ಆಗಿ ಡಿಸಿಷನ್ ತೆಗೆದುಕೊಂಡಿದೆ. ಅದರಲ್ಲಿ ಮೇನಮೇಷ ಇಲ್ಲ. ಈ ಉತ್ತರ ಕರ್ನಾಟಕ ಬರ ನಿರ್ವಹಣೆಯಲ್ಲಿ ಸರ್ಕಾರ ಬಹಳ ಎಚ್ಚರಿಕೆ ಹೆಜ್ಜೆಗಳ ಜೊತೆಗೆ ಪ್ರಗತಿಯ ಪಥದತ್ತ ಕೆಲಸಗಳಿಗೆ ಹೆಜ್ಜೆ ಹಾಕ್ತಕ್ಕಂಥ ಕೆಲಸ ಆಗ್ತಾ ಇದೆ.
ಈಗ ವಿಶೇಷವಾಗಿ ತಾವು ಸಹ ಅಬಕಾರಿ ಸಚಿವರು, ಸಾಕಷ್ಟು ಸಮಸ್ಯೆಗಳು ಬಗೆಹರಿಬೇಕಾಗಿದೆ ಸರ್. ತಮ್ಮ ಇಲಾಖೆಯಲ್ಲೂ ಸಹ ಏನಾದ್ರು ನಿರೀಕ್ಷೆ ಮಾಡ್ಬೋದು ಸರ್? ತಮ್ಮ ಇಲಾಖೆಯಲ್ಲೂ ಸಿಬ್ಬಂದಿಗಳು ಸಂಬಂಧಿಸಿದಂತೆ ಮತ್ತೆ ಕಟ್ಟಡಗಳು ಸಮಸ್ಯೆ ಇದೆ, ಕೆಲವು ಕಚೇರಿಗಳಿಗೆ ವಾಹನಗಳು ಸಮಸ್ಯೆ ಇದೆ. ಏನಾದ್ರು ನಿಮ್ಮ ಅವಧಿಯಲ್ಲಾದ್ರೂ ನಿರೀಕ್ಷೆ ಮಾಡ್ಬೋದಾ?
ಅವನ್ನೆಲ್ಲ ಮಾಡ್ತಾ ಇದ್ದೀವಿ. ಅವೆಲ್ಲ ವಿಚಾರಗಳನ್ನ ಮಾಡ್ತೀವಿ. ಕೆಲವು ವಿಚಾರಗಳನ್ನ ಬದಲಾವಣೆಗೆ ತರೋದತ್ತು ಗಮನ ಇದೆ, ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಒಟ್ಟಾರೆ ಉತ್ತರ ಕರ್ನಾಟಕದ ಜನತೆಗೆ ಒಬ್ಬ ಉತ್ತರ ಕರ್ನಾಟಕ ಸಚಿವರಾಗಿ ತಾವು ಏನು ಹೇಳಿಕ್ ಬಯಸ್ತೀರಾ ಈ ಸರ್ಕಾರದ ಪರವಾಗಿ?
ಸರ್ಕಾರ ಉತ್ತರ ಕರ್ನಾಟಕ ಹಾಗೂ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಕಡೆ ಗಮನ ಇದೆ. ನಮ್ಮದು ಅಭಿವೃದ್ಧಿ ಮಂತ್ರ. ನಮ್ಮ ಧರ್ಮ, ಜಾತಿ, ಆ ಕಡೆ ರಾಜಕಾರಣ ಇಲ್ಲ. ಜನತೆ ನಮ್ಮನ್ನು ಆರಿಸಿ ಕಳಿಸಿದರೆ ಅಭಿವೃದ್ಧಿ ಕೆಲಸಗಳಿಗೆ ನಾವು ಗಮನ ಹರಿಸ್ತೀವಿ.
ಇವಿಷ್ಟು ಒಟ್ಟಾರೆ ವೀಕ್ಷಕರೇ ಗೊತ್ತಾಯ್ತಲ್ಲ.